ಈಗಾಗಲೇ ನಮ್ಮ ಕನ್ನಡ ಒಕ್ಕೂಟದ ಅಧ್ಯಕ್ಷ ಆದಂಥ ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವರು ಮತ್ತು ಸಾರಾ ಗೋವಿಂದ್ರವರು ಕರೆ ಕೊಟ್ಟಿರ್ತಕ್ಕಂಥ ಈ ಕರ್ನಾಟಕ ಬಂದು ರಾಜ್ಯಾದ್ಯಂತ ಎಲ್ಲ ಕಡೆ ಕೂಡ ಕನ್ನಡ ಸಂಘಟನೆಗಳು ಬಹಳ ಹೆಚ್ಚಿನದಾಗಿ ಶ್ರಮವಹಿಸಿ ಕೆಲಸ ಮಾಡ್ತಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಕನ್ನಡ ಜಾಗೃತಿ ವೇದಿಕೆಯು ಕೂಡ ಇಪ್ಪತ್ತಾರು ಜಿಲ್ಲೆಗಳಲ್ಲೂ ಕೂಡ ನಾವು ಕನ್ನಡ ಜಾಗೃತಿ ವೇದಿಕೆ ಕಾರ್ಯಕರ್ತರು, ಪದಾಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ. ನಮ್ಮ ಉದ್ದೇಶ ಅಷ್ಟೇ, ಇವತ್ತು ಬೆಳಗಾವಿಯಲ್ಲಿ ದಶಕಗಳಿಂದ ಪುಂಡಾಟಿಕೆ ಮೆರಿತಾ ಇರ್ತಕ್ಕಂಥ ಎಂ ಎಸ್ ಪುಂಡರನ್ನ ಮತ್ತು ಶಿವಸೇನೆ ಪುಂಡರನ್ನ ರಾಜ್ಯದಿಂದ ಗಡಿಪಾರು ಮಾಡಬೇಕು ಮತ್ತು ಆ ಸಂಘಟನೆಗಳನ್ನು ನಿಷೇಧ ಮಾಡಬೇಕಂತ ಒಂದು ಒಕ್ಕೊರಳಿನ ಮಾತೇನಿದೆ, ಅದೊಂದು ನಮ್ಮ ಪ್ರಮುಖವಾದಂಥ ಬೇಡಿಕೆ. ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಕ್ಕಂಥ ಇಂಥ ಕಿಡಿಗೇಡಿಗಳನ್ನ ಗಡಿಪಾರು ಮಾಡಬೇಕಾಗಿ ಕನ್ನಡ ಜಾಗೃತಿ ವೇದಿಕೆ ಒತ್ತಾಯ ಮಾಡುತ್ತೆ. ಅದೇ ನಿಟ್ಟಿನಲ್ಲಿ ಇವತ್ತು ಅದೊಂದು ನನಗನ್ಸುತ್ತೆ, ನಮ್ಮ ಕರ್ನಾಟಕದ ಮಟ್ಟಿಗೆ ಅದೊಂದು ಎಂ ಎಸ್ ಸಂಘಟನೆ ಒಂದು ಭಯೋತ್ಪಾದಕ ಸಂಘಟನೆ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಯಾವತ್ತೂ ಕೂಡ ಬೆಳಗಾವಿಯಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನ ಮಾಡಿ ಶಾಂತಿಯನ್ನ ಕದಡ್ತಕ್ಕಂತಹ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಇವರು ಒಂದು ಕರ್ನಾಟಕದ ಒಂದು ಭಯೋತ್ಪಾದಕರ ಸಂಘಟನೆ ಎಂ ಎಸ್ ಸಂಘಟನೆ. ಹಾಗಾಗಿ ಆ ಒಂದು ಭಯಭೀತರನ್ನಾಗಿ ಮಾಡ್ತಕ್ಕಂಥ ಆ ಭಯೋತ್ಪಾದಕ ಎಂ ಎಸ್ ಸಂಘಟನೆಯನ್ನ ರಾಜ್ಯದಲ್ಲಿ ನಿಷೇಧ ಮಾಡ್ಬೇಕಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಗೃಹ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ. ನಿಮ್ಮ ಓಟಿನ ರಾಜಕಾರಣ ಏನೇ ಇದ್ಕೊಳ್ಳಿ, ಆದ್ರೆ ನಾಡು ನುಡಿ ನೆಲ ಜಲ ಭಾಷೆ ಕನ್ನಡಿಗ ಕರ್ನಾಟಕ ಅಂತ ಬಂದಾಗ ನಮ್ಮ ತನವನ್ನ ಬಿಟ್ಕೊಡ್ಬೇಡಿ ಅಂತೇಳಿ ನಾನು ಮನವಿಯನ್ನು ಮಾಡ್ಕೊತೀನಿ. ಅದೇ ರೀತಿ ಇವತ್ತು ಕಳಸಾ ಬಂಡೂರಿ ಮತ್ತು ಮಹದಾಯಿ ನದಿ ನೀರಿನ ಯೋಜನೆ ಮತ್ತು ಮೇಕೆದಾಟು ಕುಡಿಯೋ ನೀರಿನ ಯೋಜನೆ, ಈ ಎರಡು ನದಿಗಳ ನೀರಿನ ಯೋಜನೆ ಹಲವು ದಶಕಗಳಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದೇ ವಿಚಾರವಾಗಿ ನಾವು ಬ ಬಂದ್ಗೂ ಕೂಡ ಕರೆಯನ್ನು ಕೊಟ್ಟಿದ್ವಿ. ಆದರೂ ಕೂಡ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಲಿಲ್ಲ. ಇವರು ಕೇವಲ ರಾಜಕಾರಣಕ್ಕಾಗಿ ಆ ಒಂದು ಮಹತ್ತರವಾದಂಥ ಯೋಜನೆಗಳನ್ನು ಕೈಗೆತ್ಕೊಳ್ಳಿಲ್ಲ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹೇಳುತ್ತೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹೇಳುತ್ತೆ. ಸೊ ಎರಡೂ ಕೂಡ ಇವತ್ತು ನಮ್ಮ ರಾಜ್ಯಕ್ಕೆ ಕಂಟಕವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಯಾರೂ ಕೂಡ ಮೀನಮೇಷ ಮಾಡ್ತಕ್ಕಂಥ ವಿಚಾರ ಅಲ್ಲ ಇದು. ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿರತಕ್ಕಂಥ ಎಂ ಎಸ್ ಸಂಘಟನೆಯ ಪುಂಡರನ್ನ ಸದೆ ಬಡಿಯಬೇಕು, ಬಗ್ಗು ಬಡಿಯಬೇಕು, ರಾಜ್ಯದಿಂದ ಓಡಿಸ್ಬೇಕು ಅನ್ನೋ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಕನ್ನಡ ಒಕ್ಕೂಟ. ಹಾಗಾಗಿ ನಾವೆಲ್ಲರೂ ಕೂಡ ಕೆಲವು ಸಂಘಟನೆ ನಾನ್ ಬೆಂಬಲ ಕೊಟ್ಟಿಲ್ಲ, ನಾನ್ ಬೆಂಬಲ ಕೊಟ್ಟಿಲ್ಲ ಅಂತೇಳಿ ನಮ್ಮ ನಮ್ಮಲ್ಲೇ ಭಿನ್ನಾಭಿಪ್ರಾಯಗಳನ್ನ ಮಾಡ್ಕೊಂಡಿದ್ರೆ ಬೇರೆಯೊಬ್ಬರಿಗೆ ಅದು ಅನುಕೂಲಕರವಾದಂಥ ವಾತಾವರಣ ಆಗುತ್ತೆ. ಹಾಗಾಗಿ ಭಿನ್ನಮತಗಳನ್ನು ಬಿಟ್ಟು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ನಾವು ಯಾವತ್ತೂ ಕೂಡ ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಗೆಲ್ಲುತ್ತೇವೆ ಅಂತೇಳಿ ಘೋಷವಾಕ್ಯವನ್ನ ನಮ್ಮ ಹೃದಯದಲ್ಲಿ ಇಟ್ಕೊಂಡು ಮಾರ ಹೋರಾಟಗಳನ್ನು ಮಾಡಿರ್ತಕ್ಕಂಥವ್ರು. ಹಾಗಾಗಿ ನಾಳೆ ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಅಖಂಡ ಕರ್ನಾಟಕ ಬಂದ್ ಆಗಲೇಬೇಕಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಎಲ್ಲ ಶಾಪಿಂಗ್ ಮಾಲ್ಗಳಿರ್ಬೋದು, ಹೋಟೆಲ್ಗಳಿರ್ಬೋದು, ಸಲೂನ್ ಶಾಪ್ಗಳಿರ್ಬೋದು, ಮಾರ್ಕೆಟ್ ಇರ್ಬೋದು, ತರಕಾರಿ ಮಾರ್ಕೆಟ್ ಇರ್ಬೋದು, ಬಾರ್ ರೆಸ್ಟೋರೆಂಟ್ ಇರ್ಬೋದು, ಎಲ್ಲವೂ ಕೂಡ ಬಂದ್ ಮಾಡಿ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಬೇಕು. ಆಟೋ ಚಾಲಕರಿರ್ಬೋದು, ಟೆಂಪೋ ಚಾಲಕರಿರ್ಬೋದು, ಮತ್ತು ಲಾರಿ ಚಾಲಕರಿರ್ಬೋದು, ಎಲ್ಲರೂ ಕೂಡ ತಮ್ಮ ತಮ್ಮ ವಾಹನಗಳನ್ನು ಒಂದು ದಿನದ ಮಟ್ಟಿಗೆ, ಸುಮಾರು ಒಂದು ದಿನ ಅಲ್ಲ, ಒಂದು ಹತ್ತು ಹತ್ತು ಗಂಟೆಗಳ ಕಾಲ ಹತ್ತು ಗಂಟೆಗಳ ಕಾಲ ನಿಲ್ಲಿಸಿ ಕನ್ನಡಿಗರ ಸ್ವಾಭಿಮಾನದ ಹೋರಾಟಕ್ಕೆ ನೀವೆಲ್ಲ ಬೆಂಬಲವನ್ನು ಕೊಡಬೇಕು ಅಂತೇಳಿ ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷನಾಗಿ ನಿಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ.
ಪ್ರತಿ ಹಲವು ವರ್ಷಗಳಿಂದ ನೀವು ಹೋರಾಟ ಮಾಡ್ತಾನೆ ಬಂದಿದ್ದೀರಿ, ಹಿರಿಯ ಹೋರಾಟಗಾರರು. ಬಂದಂತ ಸರ್ಕಾರಗಳು ಬರೋ ಭರವಸೆ ಕೊಡ್ತಾರೆ, ಮತ್ತದೇ ನಿಮ್ಮನ್ನ ತಟಸ್ಥ ಮಾಡಿ ಮತ್ತದೇ ಯಾವುದೇ ಇತ್ಯರ್ಥ ಮಾಡ್ತಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದೇ ಅದಕ್ಕೋಸ್ಕರನೇ ಇವತ್ತು ಕರ್ನಾಟಕ ಏಕೀಕರಣದ ನಂತರ ನಡೆದಂಥ ಬಹುದೊಡ್ಡ ಚಳುವಳಿ ಯಾವುದು ಅಂತ ಹೇಳಿದ್ರೆ ಅದು ನಮಗೆ ಕಾವೇರಿ ಇರ್ಬೋದು ಮತ್ತು ನಮ್ಮ ಗೋಕಾಕ್ ಚಳುವಳಿ. ಗೋಕಾಕ್ ಚಳುವಳಿ ಬಹುದೊಡ್ಡ ಚಳುವಳಿ. ಡಾಕ್ಟರ್ ರಾಜ್ಕುಮಾರ್ ಅವರು ಹೋರಾ ಅವ್ರ ನೇತೃತ್ವದಲ್ಲಿ ನಡೆದಂಥ ಅತಿ ದೊಡ್ಡ ಚಳುವಳಿ, ಒಂದು ಕ್ರಾಂತಿಕಾರಿಕವಾದಂಥ ಚಳುವಳಿ. ಆ ಮಟ್ಟದ ಚಳುವಳಿ ಇವತ್ತಿನ ದಿನಕ್ಕೆ ಆಗ್ಬೇಕಾಗಿದೆ. ಇವತ್ತಿನ ಯುವ ಪೀಳಿಗೆ, ಇವತ್ತಿನ ಯುವಕ ಮಿತ್ರರು, ಇವತ್ತಿನ ವಿದ್ಯಾರ್ಥಿಗಳು ಇವತ್ತು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ, ಪರಭಾಷಿಕರ ದೌರ್ಜನ್ಯ ದಬ್ಬಾಳಿಕೆಯನ್ನ ನಿಲ್ಲಿಸೋದಕ್ಕೆ, ಮುಂದಿನ ಭವಿಷ್ಯವನ್ನ ಕನ್ನಡದ ಮಕ್ಕಳಿಗೆ ಕಟ್ಟಿಕೊಡೋದಕ್ಕಾಗಿ ಅಖಂಡ ಕರ್ನಾಟಕವನ್ನ ಕನ್ನಡಿಗರ ರಾಜ್ಯ ಅಂತೇಳಿ ಮತ್ತೊಮ್ಮೆ ನಾವು ಒಂದು ಕ್ರಾಂತಿಕಾರಿಕವಾದಂಥ ಚಳುವಳಿಯನ್ನ ಮಾಡಬೇಕಾಗಿದೆ. ಯುವಕರಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಜನಗಳ ಒಂದು ಅಭಿಪ್ರಾಯಕ್ಕೆ ಮನ್ನಣೆ ಕೊಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಸರ್ಕಾರಗಳು ಉರುಳೋಗ್ಬಿಟ್ಟಿದ್ದಾವೆ. ಈಗ ನರಗುಂದ ನವಲಗುಂದ ಹೋರಾಟ, ರೈತ ಬಂಡಾಯ ಚಳುವಳಿ, ಆ ಒಂದು ಚಳುವಳಿಗೆ ಎಂಬತ್ತ್ ಮೂರರಲ್ಲಿ ಸರ್ಕಾರನ ಬಿದ್ದೋಯ್ತು. ರೈತ ಚಳುವಳಿಗೆ ಸರ್ಕಾರನ ಬಿದ್ದೋಯ್ತು. ಗೋಕಾಕ್ ಚಳುವಳಿ ವಿಚಾರದಲ್ಲಿ ಸರ್ಕಾರ ಬಿದ್ದೋಯ್ತು. ಇವತ್ತು ನಮ್ಮ ಅಸ್ತಿತ್ವದ ವಿಚಾರ ಬಂದಾಗ ಸರ್ಕಾರ ಬೀಳೋ ಮಟ್ಟಕ್ಕೂ ಬರ್ತದೆ. ಕನ್ನಡಿಗರೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ. ಪಕ್ಷಭೇದ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಎಲ್ಲ ಬಿಟ್ಟು ನಾವೆಲ್ಲ ಮೊದಲು ಕನ್ನಡಿಗರು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಿದ್ರೆ ಖಂಡಿತ ಯಾವುದೇ ಸರ್ಕಾರ ಜನಗಳಿಗೆ ಮನ್ನಣೆ ಕೊಡಬೇಕು, ಜನಗಳ ಮುಂದೆ ತಲೆ ಬಾಗಲೇಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬಹುತೇಕ ಕನ್ನಡ ಪರ ಸಂಘಟನೆಗಳು ಬೆಂಬಲ ವ್ಯಕ್ತ ಆಗಿದೆ ನಾಳೆ ಬಂದ್ಗೆ. ಏನೆಲ್ಲ ಇರುತ್ತೆ, ಏನ್ ಇರಲ್ಲ ಅಂತ, ಯಾವ ರೀತಿ ಇಲ್ಲಿ ಗಡಿ ಭಾಗದಲ್ಲಿ?
ಹೌದು, ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಾವು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೇವೆ. ಹೋಟೆಲ್ಗಳು, ಶಾಪಿಂಗ್ ಮಾಲ್ಗಳು, ಬಟ್ಟೆ ಅಂಗಡಿಗಳು, ದಿನಸಿ ಅಂಗಡಿಗಳು, ತರಕಾರಿ ಮಾರ್ಕೆಟ್ಗಳು, ಆಟೋ ಚಾಲಕರು, ಟೆಂಪೋ ಚಾಲಕರು, ಮತ್ತು K S R T C, B M T C ಎಲ್ಲರನ್ನೂ ಎಲ್ಲರಲ್ಲೂ ಕೂಡ ನಾವು ಮನವಿಯನ್ನು ಮಾಡಿದ್ದೇವೆ. ಮತ್ತು ಸರ್ಕಾರಿ ಗುತ್ತಿಗೆ ನೌಕರರ ಸಂಘ, ಗುತ್ತಿಗೆದಾರರ ಸಂಘ, ನೌಕರರ ಸಂಘ, ಆ, ಖಾಸಗಿ ಶಾಲಾ ಆ, ಶಿಕ್ಷಣ ಸಂಸ್ಥೆಗಳು, ಆ, ಮತ್ತೆ ಕಾರ್ಖಾನೆಗಳು, ಕಾರ್ಮಿಕ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ಯುವಕ ಸಂಘಟನೆಗಳು, ಮತ್ತೆ ಚಲನಚಿತ್ರ ನಾಯಕ ನಟರ ಅಭಿಮಾನಿ ಸಂಘಟನೆಗಳು, ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ, ಡಾಕ್ಟರ್ ಅಂಬರೀಷ್ ಅಭಿಮಾನಿಗಳ ಸಂಘ, ಅಪ್ಪು ಅಭಿಮಾನಿಗಳ ಸಂಘ, ಶಿವರಾಜ್ಕುಮಾರ್ ಅಭಿಮಾನಿಗಳ ಸಂಘ, ದರ್ಶನ್ ಅಭಿಮಾನಿಗಳ ಸಂಘ, ಸುದೀಪ್ ಅಭಿಮಾನಿಗಳ ಸಂಘ, ಧ್ರುವ ಸರ್ಜಾ ಅಭಿಮಾನಿಗಳ ಸಂಘ, ದುನಿಯಾ ವಿಜಯ್ ಅಭಿಮಾನಿಗಳ ಸಂಘ, ಗಣೇಶ್ ಅವರ ಅಭಿಮಾನಿಗಳ ಸಂಘ, ಎಲ್ಲ ಪದಾಧಿಕಾರಿಗಳು, ಶಂಕರ್ನಾಗ್ ಅಭಿಮಾನಿಗಳ ಸಂಘ, ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮ ಜೊತೆ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅಖಂಡ ಕರ್ನಾಟಕ ಸ್ತಬ್ಧ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.